ಇಂಧನ ಇಲಾಖೆ ಅಧಿಕಾರಿಗಳೊಂದಿಗೆ ಇಂಧನ ಸಚಿವ ಕೆಜೆ ಜಾರ್ಜ್ ಮೈಸೂರಿನಲ್ಲಿಂದು ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಶಾಸಕ ಜಿಟಿ ದೇವೇಗೌಡ, ಇಂಧನ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ ಸೇರಿದಂತೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಕೆಜೆ ಜಾರ್ಜ್ ಅವರು ಮಾತನಾಡುತ್ತಾ, ರಾಜ್ಯದಲ್ಲಿ ಅಗತ್ಯವಿದ್ದಷ್ಟು ವಿದ್ಯುತ್ ಪೂರೈಕೆಯಾಗುತ್ತಿದ್ದು, ಯಾವುದೇ ರೀತಿಯ ವಿದ್ಯುತ್ ಕೊರತೆ ಎದುರಾಗಿಲ್ಲ. ರೈತರ ಪಂಪ್ಸೆಟ್ಗಳಿಗೆ ಹಗಲಿನ ವೇಳೆ ವಿದ್ಯುತ್ ಸೌಲಭ್ಯ ಕಲ್ಪಿಸಿದ್ದು, ಸಮರ್ಪಕ ವಿದ್ಯುತ್ ಪೂರೈಕೆಗಾಗಿ ಕುಸುಮ್ ಸಿ ಯೋಜನೆ ಜಾರಿಗೊಳಿಸಲಾಗಿದೆ ಎಂದು ತಿಳಿಸಿದರು. ಸೌರ ವಿದ್ಯುತ್ ಉತ್ಪಾದನೆಗೆ ಹೆಚ್ಚಿನ ಒತ್ತು ನೀಡಲಾಗಿದ್ದು, ಜಿಲ್ಲೆಯಲ್ಲಿ ನೂತನ ವಿದ್ಯುತ್ ಘಟಕಗಳನ್ನು ನಿರ್ಮಿಸಲು ಚಿಂತನೆ ನಡೆಸಲಾಗಿದೆ. ಗೃಹಜ್ಯೋತಿ ಯೋಜನೆ ರಾಜ್ಯದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಯಾವುದೇ ಕುಂದುಕೊರತೆ ಇಲ್ಲದಂತೆ ಅರ್ಹ ಫಲಾನುಭವಿಗಳಿಗೆ ಉಚಿತ ವಿದ್ಯುತ್ ಕಲ್ಪಿಸಲಾಗಿದೆ. ಬುಡಕಟ್ಟು ಹಾಡಿಗಳ ಆರುನೂರ ಹದಿನೆಂಟು ಮನೆಗಳಿಗೆ ಸಾಮಾನ್ಯ ವಿದ್ಯುತ್ ಸೌಲಭ್ಯವನ್ನು ಒದಗಿಸಲಾಗಿದೆ ಎಂದು ತಿಳಿಸಿದರು. ಇದಕ್ಕೂ ಮುನ್ನ ರೈತರ ಅಹವಾಲುಗಳನ್ನು ಸ್ವೀಕರಿಸಿದರು.
ಅನುಷ್ಠಾನ ಅರುಣ್ ಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ. ಯೂನಿಟ್ಸ್ಗಳು ತಿಂಗಳಿಗೆ ಬೇಡಿಕೆ ಇರುತ್ತದೆ. ಸಾವಿರದ ಅರವತ್ತೊಂಬತ್ತು ಗ್ರಾಹಕರುಗಳು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದು ಅನ್ನೋದನ್ನ ಅತ್ಯಂತ ಒಂದು ಸಂತೋಷವಾಗಿ. ನೆಕ್ಸ್ಟ್ ಬಹಳ ಮುಖ್ಯವಾದ ರೈತರ ನೀರಾವರಿ ಕೃಷಿ ಪಂಪ್ ಇನ್ನೂರ ಇಪ್ಪತ್ತೇಳು ಕಂಬಗಳು ಬಿದ್ದಿದ್ವು. ಸುಮಾರು ನಾಲ್ಕು ಪಾಯಿಂಟ್ ಮೂರು ಒಂದು ಕೋಟಿಯಷ್ಟು ಮುಂದಿನ ಒಂದು ಒಂದೂವರೆ ವರ್ಷದಲ್ಲಿ ಬರ್ತವೆ.
ಆದರೆ ಇಲ್ಲಿ ತನಕ ನಮ್ಮ ಸರ್ಕಾರ ಬಂದ ಮೇಲೆ ನಾವು ತೀರ್ಮಾನ ತಗೊಂಡು ಈಗ ಕುಸುಮ್ ಸೀನ ಮಾಡಬೇಕಂತ ಮುಖ್ಯಮಂತ್ರಿಯವರು ಆದೇಶ ಕೊಟ್ಟರು. ಕ್ಯಾಬಿನೆಟಲ್ಲಿ ಡಿಸ್ಕಷನ್ ಆಯಿತು. ಈಗಾಗಲೇ ಸುಮಾರು ಎರಡು ಸಾವಿರದ ನಾನ್ನೂರು ಅಂದಾಜು ಮೆಗಾವಾಟಿಗೆ ಈಗಾಗಲೇ ನಾವು ಟೆಂಡರ್ ಕರೆದಿದ್ವಿ.
Day time day time supply
ಅದೇ ಹಾಂ ಡೇ ಟೈಮು ಆ ಸೋಲಾರ್ ಇದರಲ್ಲಿ ಮಾಡಲಿಕ್ಕೆ ಈ ಬರುವ ಲೆವೆಂತಿಗೆ ಹನ್ನೊಂದನೇ ತಾರೀಕು ಮುಖ್ಯಮಂತ್ರಿಯವರು ಗೌರಿಬಿದನೂರಲ್ಲಿ ಅದು ಸ್ಟೇಟ್ದು ಇನಾಗ್ರೇಷನ್ ಮಾಡ್ತೀವಿ. ಮತ್ತು ಅದು ನಡೀತಾ ಇದೆ, ಪೂರ್ತಿ ಆಗಲಿಲ್ಲ, ಅದು ನಡೀತಾ ಇರ್ತದೆ. ಅದನ್ನು ಒಂದು ಪ್ರಾರಂಭ ಮಾಡಲಿಕ್ಕೆ ಮುಖ್ಯಮಂತ್ರಿಯವರು ಒಪ್ಕೊಂಡಿದ್ದಾರೆ. ಅವರು ಬಂದುಬಿಟ್ಟು ಪ್ರಾರಂಭ ಮಾಡ್ತಾರೆ. ಕುಸುಮ್ ಸಿ ಕುಸುಮ್ ಸಿ ಅಂತ ಹೇಳ್ಬಿಟ್ರೆ ಇರಿಗೇಷನ್ ಪಂಪ್ ಸೆಟ್ ಎಲ್ಲಿದೆ ಅಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳ್ಬಿಟ್ರೆ ಆ ಸಬ್ಸ್ಟೇಷನ್ಗಳು ಈಗಾಗಲೇ ಕೆ ಪಿ ಟಿ ಸಿಯಿಂದ ಐಡೆಂಟಿಫೈ ಮಾಡಿದ್ದಾರೆ. ಆ ಸಬ್ಸ್ಟೇಷನ್ದು ಕೆಪಾಸಿಟಿ ಎಷ್ಟಿದೆ ಅಂತ ನಾವು ನೋಡಿದ್ದೀವಿ. ಕೆಲವು ಫಾರ್ ಎಕ್ಸಾಂಪಲ್ ಹೇಳಿದಾದ್ರೆ ಒಂದು ಸಿಕ್ಸ್ ಮೆಗಾವಾಟ್ ಅಥವಾ ಟೆನ್ ಮೆಗಾವಾಟ್ ಇದ್ದರೆ ಆ ಟೆನ್ ಮೆಗಾವಾಟು ಅಲ್ಲಿಯೇ ಸೋಲಾರು ಉತ್ಪಾದನೆ ಮಾಡಿಬಿಟ್ಟು ಆ ಸಬ್ಸ್ಟೇಷನಿಗೆ ಕೊಡ್ತೀವಿ. ಆ ಏರಿಯಾದಲ್ಲಿರುವ ಇರಿಗೇಷನ್ ಪಂಪ್ ಸೆಟ್ಗಳಿಗೆ ಅಲ್ಲಿಂದಲೇ ಹಗಲು ಹೊತ್ತು ಕರೆಂಟು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಗೃಹಜ್ಯೋತಿದು ಈಗ ಇದಿದ್ದಾರೆ ಇವರು ಗ್ಯಾರಂಟಿ ಅದು ಇಂಪ್ಲಿಮೆಂಟೇಷನ್ ಕಮಿಟಿ ಉಪಾಧ್ಯಕ್ಷರು, ವೈಸ್ ಚೇರ್ಮನ್ ಫಾರ್ ಸ್ಟೇಟ್ ಅವರಿದ್ದಾರೆ.
ಅಧ್ಯಕ್ಷ.
ನೈಂಟಿ ನೈನ್ ಪರ್ಸೆಂಟು ನಮ್ಮಲ್ಲಿ ಗೃಹಜ್ಯೋತಿದು ನಾವು ಈಗ free current up to two hundred units ಕೊಡ್ತಾ, ಅವರೇಜ್ ಏನು ಮಾಡಿ ಇಟ್ಟಿದ್ದೀವಿ ಅದನ್ನು ಕೊಡ್ತಾ ಇದ್ದೀವಿ. ನೀವೇ ದುಡ್ಡು ಕೊಡ್ತೀರಾ? ಈಗ ನೋಡಿ.